ಈರುಳ್ಳಿ ಮತ್ತು ಇನ್ನು ಹಲವು ತರಕಾರಿಗಳ ಬೆಲೆಗಳಲ್ಲಿ ತೀರಾ ಏರಿಕೆ ಕಂಡು ಬಂದಿದೆ. ದಿನ ಬಳಕೆಗೆ ಉಪಯೋಗ ಮಾಡುವ ಎಲ್ಲ ತರಕಾರಿಗಳು ಮತ್ತು ಈರುಳ್ಳಿಯ ಬೆಲೆಗಳು ದಿನೇ ದಿನೇ ಹೆಚ್ಚಾಗತೊಡಗಿದರೆ ಮನೆಯಲ್ಲಿ ಅಡುಗೆ ಮಾಡುವ ಮಹಿಳೆಯರಿಗೆ ಇದೊಂದು ದುಃಖದ ವಿಷಯವೇ ಅಂದರೂ ತಪ್ಪಾಗಲಾರದು. ದಿನ ಬಳಕೆಯ ವಸ್ತುಗಳ ಬೆಲೆ ಆಕಾಶದೆತ್ತರ ಮುಟ್ಟಿದ್ದು, ಕೆಲ ದಿನಗಳ ಹಿಂದಷ್ಟೇ ಹಾಲಿನ ಬೆಲೆಯನ್ನ ಏರಿಕೆ ಮಾಡಲಾಗಿದೆ. ಇದೀಗ ಗಾಯದ ಮೇಲೆ ಮತ್ತೆ ಬರೆ ಎಳೆದಂತಾಗಿದೆ. ಅಡುಗೆಗೆ ಬೇಕಾದ ಮುಖ್ಯವಾದ ವಸ್ತು ಈರುಳ್ಳಿ ಸೇರಿದಂತೆ ಹಲವು ತರಕಾರಿಗಳ ಬೆಲೆ ಏಕಾಏಕಿ ಏರಿಕೆಯಾಗತೊಡಗಿದ್ದು, ಇದು ಗೃಹಿಣಿಯರ ಕಣ್ಣಲ್ಲಿ ನೀರು ತರಿಸುವ ವಿಷಯವಾಗಿದೆ. ಈ ಹಿಂದೆ ಒಂದು ಕೆಜಿಗೆ ಇಪ್ಪತ್ತರಿಂದ ಇಪ್ಪತ್ತೈದು ರೂಪಾಯಿ ಆಸುಪಾಸಿನಲ್ಲಿದ್ದ ಈರುಳ್ಳಿ ಬೆಲೆ ಈಗಿನ ಸದ್ಯದ ಪರಿಸ್ಥಿತಿಯಲ್ಲಿ ಪ್ರತಿ ಕೆಜಿಗೆ ಮೂವತ್ತೈದು ರೂಪಾಯಿ ತಲುಪಿದೆ. ಇದು ಕೇವಲ ಒಂದೇ ವಾರದಲ್ಲಿ ಕೆಜಿಗೆ ಹತ್ತು ರೂಪಾಯಿ ಬೆಲೆ ಏರಿಕೆ ಹೆಚ್ಚಾಗಿದೆ. ಹಾಗೆಯೇ ತರಕಾರಿಗಳ ಬೆಲೆಯೂ ಕೂಡ ಹೆಚ್ಚಾಗಿದೆ. ಎಲೆಕೋಸು, ಟೊಮ್ಯಾಟೊ ಇನ್ನಿತರ ತರಕಾರಿಗಳ ಬೆಲೆಯ ಏರಿಕೆ ಕಂಡಿದೆ. ಈಗ ದೀಪಾವಳಿ ಹಬ್ಬವು ಹತ್ತಿರ ಬರುವ ಹೊತ್ತಿಗೆ ಈ ಎಲ್ಲ ಬೆಲೆ ಏರಿಕೆ ಬಡ ಹಾಗೂ ಮಧ್ಯಮ ವರ್ಗದವರನ್ನ ತಲೆ ಕೆಡಿಸಿದೆ. ಕರ್ನಾಟಕ ರಾಜ್ಯ ಸೇರಿದಂತೆ ದೇಶದ ವಿವಿಧ ಭಾಗಗಳಲ್ಲಿ ಅಕಾಲಿಕ ಮಳೆಯಾಗುತ್ತಿರುವ ಕಾರಣಕ್ಕಾಗಿಯೇ ಈರುಳ್ಳಿ ಸೇರಿದಂತೆ ಎಲ್ಲ ತರಕಾರಿಗಳ ಬೆಲೆಯಲ್ಲಿ ಏರಿಕೆಯಾಗಿದೆ ಎಂದು ತಿಳಿದು ಬಂದಿದೆ. ನವೆಂಬರ್ ತಿಂಗಳಲ್ಲಿ ಮಾರುಕಟ್ಟೆಗೆ ಹೊಸ ಈರುಳ್ಳಿ ಬರಲಿದ್ದು, ಅಲ್ಲಿಯವರೆಗೆ ಇದೇ ರೀತಿಯ ಬೆಲೆ ಏರಿಕೆ ಇರಲಿದೆ ಎಂದು ಹೇಳಲಾಗುತ್ತದೆ. ಇನ್ನು ಹೋಟೆಲ್ ಮಾಲೀಕರಿಗೆ ತರಕಾರಿಗಳ ಬೆಲೆ ಏರಿಕೆ ಆಗಿರುವುದು ಬಿಸಿ ತುಪ್ಪದಂತೆ ಕಾಣಿಸಿಕೊಂಡಿದ್ದು, ಆಹಾರ ಪದಾರ್ಥಗಳಲ್ಲಿ ಬೆಲೆ ಹೆಚ್ಚಳ ಮಾಡುವ ಚಿಂತೆಯಲ್ಲಿ ಇದ್ದಾರೆ ಎಂಬುದು ಮಾತುಗಳು ಕೇಳಿಬರುತ್ತಿದೆ.